ನಮಸ್ಕಾರ, ನಾದ ಮಂಟಪದಲ್ಲಿದ್ದೀವಿ ನೋಡಿ. ನೀವು ನಾದ ಮಂಟಪದಲ್ಲಿ ಇನ್ನು ಒಂದೇ ವಾರ ಕಾರ್ಯಕ್ರಮ ಇದೆ, ಎಲ್ಲ ತಯಾರಿ ನಡೀತಾ ಇದೆ. ಇದೇ ಅದರ ಮುಖ್ಯ ದ್ವಾರ, ಪ್ರವೇಶ ದ್ವಾರ. ಇಲ್ಲಿಂದ ಆಶ್ರಮದವ್ರನ್ನ ಭೇಟಿಯಾದ್ವಿ. ಬಹುಶಃ ಅವತ್ತು 3000ಕ್ಕೂ ಹೆಚ್ಚು ಜನ ಆಶ್ರಮದವರೇ ಬರ್ತಾ ಇದ್ದಾರೆ. ಜೊತೆಗೆ ನೀವೆಲ್ಲ 1000 ಜನದ ಒಂದು ಝೇಂಕಾರ ದಾಸರ ಸಂಕೀರ್ತನೆ ತಯಾರಿಯಾಗಿ ಬನ್ನಿ. ಮತ್ತೊಮ್ಮೆ ಎಲ್ರಿಗೂ ಸ್ವಾಗತ.
ಹರಿಯ ಮತವು, ಹರಿಯ ಮತವೇ, ಹನುಮನ ಮತವು, ಹನುಮನ ಮತವೇ, ಹರಿಯ ಮತವು, ಹರಿಯ ಮತವೇ, ಹನುಮನ ಮತವು. ಹನುಮನು ಒಲಿದರೆ ಹರಿತಾನೊಲಿವ, ಹನುಮನು ಮುನಿದರೆ ಹರಿ ಮುನಿವ. ಹನುಮನು ಒಲಿದರೆ ಹರಿತಾನೊಲಿವ, ಹನುಮನು ಮುನಿದರೆ ಹರಿ ಮುನಿವ. ಹನುಮನು ಒಲಿದನು ಸುಗ್ರೀವನು ಗೆದ್ದ, ಹನುಮನು ಒಲಿದನು ಸುಗ್ರೀವನು ಗೆದ್ದ, ಹನುಮನು ಮುನಿದಕ್ಕೆ ವಾಲಿಯು ಬಿದ್ದ, ಹನುಮನು ಮುನಿದಕ್ಕೆ ವಾಲಿಯು ಬಿದ್ದ. ಹನುಮನ ಮತವೇ ಹರಿಯ ಮತವು.